ಸೂರ್ಯದೇವರನ್ನೇ ತಂದು ಈ ಊರುಡು ಈ ವಟಾರುಡು ಆರಾಧನೆ ಅವನಿಪ್ಪುನಂಚಿತ್ನ ಮಾತಾ ದೈವ ದೇವರನ್ನೇ ನಾಗದೇವರನ್ನೇ ತಂದು ಈ ನಮ್ಮ ಊರ್ದ ಭಗತ್ ಸಿಂಗ್ ಸೇವಾ ಬಳಗದ ವತಿರ್ದು ವಿಶಿಷ್ಟಪೂರ್ಣವಾದ ಚಿತ್ನ ಕಾರ್ಯಕ್ರಮ ಒಂಜಿ ದೀಪಾವಳಿದ ಪಟಾಕಿನೇ ಮಾರ್ದು ಐಟವತ್ನ ಲಾಭಾಂಶನ ಈ ಬಡ ಜೋಕುಲೆಗೆ ವಿದ್ಯಾಭ್ಯಾಸ ಕೊಟ್ಟನ ಚಿತ್ನ ಮಲ್ಲ ಒಂದು ಯೋಜನೆ ಅವು ಅಮ್ಮನ ನೆರವು. ಐತೊಟ್ಟುಗು ದುಡ್ಡಿತ್ನಗಳ್ಡ ಒಂತೆ ದುಡ್ಡು ತಂದು ಅವಿನ ವಾ ಸಮಾಜದ ಎರೆಗೆ ಮುಟ್ಟವಡು ಅವಳು ವಿಶೇಷವಾದ ಜೋಕ್ಲೆಗೆ ಮುಟ್ಟವನ ಚಿತ್ನ ಅಮ್ಮನ ನೆರವು ಚಾರಿಟೇಬಲ್ ಟ್ರಸ್ಟ್ ಅನ್ನು ಪಾಡೊಂದು ಇನ್ನೊಂಜಿ ಅರ್ಥಪೂರ್ಣವಾದ ಚಿತ್ನ ಕಾರ್ಯಕ್ರಮ ಕಾರ್ಲಾಡ್ ಮಲ್ತೊನಿಪ್ಪುನ ಚಿತ್ನ ಆತ್ಮೀಯ ಅವಿನಾಶದೆ ಅಂಚನೆ ತಿಮ್ಮಪ್ಪಕೊಳ್ಳಲ್ರೆ ವೇದಿಕೆ ಚಿತ್ನ ಮಾತಾ ಬಂದುಲೆ ವಿಶೇಷವಾದ ನಮ್ಮ ಕಡೆತ ಒಟ್ಟುಗು ನಮ್ಮ ಒಟ್ಟುಗು ದಸ್ಕತ್ ದಂಡದ ಗುಲ್ಲ ಮಾತ ನಮ್ಮ ಒಟ್ಟು ಗುಲ್ಲೇರು ಒಂಜಿ ಎಡ್ಡೆ ಬೆಳವಣಿಗೆ ದಾಯಗನ್ ಬಂದಾಗ ತುಳುನಾಡ್ದ ಈ ತುಳುನು ಗಟ್ಟಿಡು ಬುಲಿಪವನಿಟ್ಟು ನಾಟಕ ಬೊಕ್ಕ ಒಂಜಿ ಸಿನಿಮಾದ ಇನಿ ಮಲ್ಲ ಕೊಡುಗೆ ಉಂಟು. ಅಂಚಾದಿನಿ ಅಗುಲ್ಲ ನಮ್ಮನೊಟ್ಟು ಗುಲ್ಲೇರು. ಅಂಚ ವೇದಿಕೆ ಮಿತ್ತಿಪ್ಪನ ಚಿತ್ನ ಮಾತ ಗಣ್ಯರೆ ಅಂಚನೆ ವಿಶೇಷವಾದ ಆದ್ರೆ ಸ್ವಾಮಿಲತ್ತು ಎಂಗ್ಲವ್ರಿ ಅತಿಥಿ ಇಲ್ಲಕ್ಕ ಒಂಜಿ ಸ್ವಾಮಿಲ್ನಾರು ಅವೇ ಆಡಂಬರ ಇಜ್ಜಾರ ಒಂಜಿ ವಿಶಿಷ್ಟವಾದ ಇತ್ತದ ಎಂಕ್ ಬಾರಿ ಖುಷಿ ಅಂಡ ಒಂಜಿ ಎಂಚ ಸ್ವಾಮಿಲು ಸಮಾಜ ಇಪ್ಪಡ ಅವಿನಾರು ತೊಜಪಾದ ಕೊರೊಂದುಲ್ಲೇರು. ಅಂಚಾದ ಸ್ವಾಮಿಲ್ನ ಪಾದಗಳ ಒಂದಿಸ ಒಂದು ಸೇರ್ನ ಚಿತ್ನ ಮಾತ ಬನ್ನಿ ಕಾಗಜಿ ಕೊರ್ರೆ ಬರ್ನಾಗ ಪಂಡೆ ಒಂದು ಈತ ಮಾತ ಗುರ್ತಿಸವನ ಇತ್ತ ಬದಲಿಗೆ ಒಂಜಾತ ಸರ್ಕಾರದ ಯೋಜನೆಯನ್ನು ಗೆತ್ತು ಕೊರ್ಪುನ ಬೇಲೆ ಮಲ್ದೊಲಿತ್ತಂಡ ಅಂದ್ ಅಂಡ ಇನಿ ಎಂಕ್ ಗೊತ್ತಾಂಡು ಒಂದು ಯಾನ್ ಪಂತನ ಬಾರಿ ತಪ್ಪಾತಂದು ದಾಯಗಂದು ಬಂಡ ಸಮಾಜಡು ವಾ ರೀತಿದ ಬೇಲೆನು ಮಲ್ಪೋಡು ಎರೆನು ಗುರ್ತಿಸವಡು ಗುರ್ತಿಸದು ನನದ ಜೋಕ್ಲೇನು ಸಮಾಜಕ್ಕೆ ಎಂಚ ತಯಾರು ಮಲ್ಪೋಡು ಪನ್ಪುನ ಮಲ್ಲ ಬೇಲೆನು ಈ ಭಗತ್ ಸಿಂಗ್ ಘಟಕ ಇನಿ ಮಲ್ತೊಂದುಂಡು. ಐಕ್ ಸುರೂಕಾದ ಆ ಭಗತ್ ಸಿಂಗ್ ಘಟಕದಗಳಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸುವೆ. ಬಂದುಲೆ ಇನಿ ಪ್ರಮೋದ್ ಮಧ್ವರಾಜ್ಯ ದಾದಿಯಾದ ಮಾತೆಲ್ಲ ಭಗತ್ ಸಿಂಗ್ನ ಜೀವನ ಚರಿತ್ರೆಯನ್ನು ಮುಲ್ಪ ಪಂಡೇರು. ಐತೊಟ್ಟುಗು ಆ ಭಗತ್ ಸಿಂಗ್ ಪುದರ್ದೀತನ ಅರ್ಥಲ್ನ ಪಂಡೇರು. ಐತೊಟ್ಟುಗು ಈ ಒಂಜಿ ಸಮಾಜಗಿನಿ ಆ ಭಗತ್ ಸಿಂಗ್ನ ಒಂಜಿ ವಿಚಾರಧಾರೆದ ದುಮ್ಮುಳು ಎಂಕುಲು ಎಂಚ ಸಮಾಜದ ಬೇಲೆ ಮಲ್ಪೊಲಿ ಸಮಾಜೋಡು ಎಂಕುಲ್ನ ಕೊಡುಗೆ ಎಂಚಿನ ಇನ್ನು ಪನ್ಪುನೇನು ಬಾರಿ ಅರ್ಥಪೂರ್ಣವಾದ ಈ ಜವನೇರು ನಮ್ಮ ದಿನಕರ ಇಪ್ಪು ಮಾತೆರ್ಲ ಯೋಗಿಸೇರು ಮಾತೆರ್ಲಾಗ್ಲ ತಂಡದಾಗ್ಲು ಸೇರ್ದು ಮಲ್ತೊಂದುಲ್ಲೇರು. ಅಂಚಾದಾಗ್ಲೆ ನನಾತ್ ದೇವರ ಶಕ್ತಿನ ಕೊರಡು. ಐತೊಟ್ಟುಗು ಸಮಾಜಮುಖಿ ಐನ ಚಿತ್ನ ಬೇಲೆ ನಮ್ಮ ವೇದಿಕೆನೇ ತೋಜುಂಡು ಬಸ್ತಿನ ಮುತ್ತುಡು ಪೋಯರು ವೇದಿಕೆ ಮಾತೆರ್ಲ ಒಂಜತ್ತು ಒಂಜಿ ಎಂಕುಲು ಸಮಾಜ ಗೆಡ್ಡೆ ಬೇಲೆ ಮಲ್ಪಡು ಪನ್ಪುನ ತುಡಿತಡು ಇನ್ನು ನಮ್ಮ ಉಲ್ಲೇರು. ಅಗ್ಲೆಗೆ ಮಾತೆರೆಗ್ಲ ಆ ದೈವ ದೇವರನ ಶಕ್ತಿ ಆ ದೈವ ದೇವರ ಕೊರಡು. ಐತೊಟ್ಟುಗು ದುಂಬುದ ದಿನಟ್ಟು ನಮ್ಮ ಎಂಚೆ ಇಪ್ಪೋಡು ಇಂಚಿತ್ತಿನ ಒಂಜಿ ಪೊರ್ಲುದ ವಾತಾವರಣ ಈ ಒಂಜಿ ಗೋಧೂಳಿ ಮುಹೂರ್ತ ಪನ್ಪೇರ್ ಈ ಒಂಜಿ ಬಯ್ಯದ ಪೊರ್ತುಗು ಪೆತ್ತಲು ಕಿದೆಕು ಓಪನ ಟೈಮ್. ಇಂಚಿತ್ತಿನ ವಾತಾವರಣ ನಮ್ಮ ಹಿಂದೂಲೆಗೆ ಏಪಲ ಒರಿಯೋಡು ಪಂಡ ನಮ್ಮ ಎಂಚ ಕಂಟಿನ್ಯೂ ಮಲ್ಪೊಡು ಪನ್ಪುನೇನು ಆಲೋಚನೆ ಮಲ್ಪುನ ಚಿತ್ನ ಕಾಲಘಟ್ಟಡ್ಲ ನಮ್ಮ ಮೂಲ ಉಲ್ಲ. ಏನ್ ಪ್ರತಿಯೊಂದು ಸಂದರ್ಭಡ್ಲ ಪನೊಂದುಲ್ಲೆ. ದಾಯೆಗಂದ ಪಂಡ ಇನಿ ಈ ಭಾರತದ ಸ್ವಾತಂತ್ರ್ಯ ಸಿಗದಿನ ಅವು ನಮ್ಮ ಹಿಂದೂಲೆಗೆ ಸಿಗದಿನ ಪಂದ್ ನಿಗ್ಲು ಮಾತೆಲ್ಲ ಆಲೋಚನೆ ಮಲ್ಪೊಡು. ಇನಿ ಹಿಂದೂಲೆಗೆ ಧಾರ್ಮಿಕ ಸ್ವಾತಂತ್ರ್ಯ ಇಜ್ಜಿ, ಇನಿ ಧಾರ್ಮಿಕ ಶಿಕ್ಷಣದ ಸ್ವಾತಂತ್ರ್ಯ ಇಜ್ಜಿ, ಸಾಮಾಜಿಕ ಸ್ವಾತಂತ್ರ್ಯ ಇಜ್ಜಿ. ಇನಿ ಮೈದಾನ ಎಲ್ಲೆ ಪುಲ್ಯಾನ ವಕ್ಫ್ ಬೋರ್ಡ್ ಆಸ್ತಿ ಆಪುಣ ಅಂದ್ ನಮಕೆರೆಗ್ಲ ಗೊತ್ತುಜ್ಜಿ. ಇಂಚಿತ್ತಿನ ಒಂಜಿ ಅವ್ಯವಸ್ಥೆದ ವಾತಾವರಣ ನಮ್ಮ ಇನಿ ದಿನದ ತೊಂದುಲ್ಲ. ಅಂಚಾದಿಪ್ಪುನಗ ಈ ಸ್ವತಂತ್ರ ಭಾರತದ ಇನಿ ಜಾತ್ಯತೀತ ವ್ಯವಸ್ಥೆ ಎಂದು ಉಂಡು. ಮಾತ ಮತ ಪಂಗಡದಗುಲ್ಲ ನಮ್ಮ ಮೆಗ್ಗೆಪಲ ಬದುಕೋಡು ಪನ್ಪುನ ಈ ಒಂಜಿ ಸಂವಿಧಾನ ನಮ್ಮ ಎದುರುಂಡು. ಐತೊಟ್ಟುಗು ಅಂಚೆನೆ ಬದುಕುನ ವ್ಯವಸ್ಥೆ ಆವೋಡು, ಮಾತೆರ್ಲ ಸಹೋದರ ತೆರಿಪೊಡು. ಇನ್ನು ಏರ ಒಂಜಿ ರಡ್ಡ್ ಮತ ಪಂಗಡಗಳು ಬದುಕೋಡು, ಮಲ್ಲ ಒಂಜಿ ಹಿಂದೂ ಧರ್ಮನೇ ಅವನತಿಗೆ ಪೋಡು ಪನ್ಪುನ ಭಾವನೆ ಇರ್ದು ಮಾತೆರ್ಲ ಪಿರ ಬರಡು, ಮಾತೆರ್ಲ ಮೆಗ್ಗೆಪಲ ಬದುಕುನ ವಾತಾವರಣ ಬರಡು, ಅಂಚಿತ್ನ ವಾತಾವರಣ ಬರಡು ಪನ್ನಂಡ ನಮ್ಮ ಮಾತೆರ್ಲ ಆಲೋಚನೆ ಮಲ್ಪೋಡು. ನನ್ನ ದುಂಬುದ ದಿನಾಟಿ ಎನ್ನ ಕೊಡುಗೆ ಇಂಚಿನ ಎಂಕ್ಲು ಮನಿ ಪಂದ ಇಲ್ಲಡು ಕುಲ್ಯಾಡ ಎಂಕ್ಲ ಸಮಾಜ ನಮನ ಕೈ ಟಿಪ್ಪಂದು ಅವು ಕಾಲ ತತ್ತು ಹೋಗ್ಬಿಡು. ಅಂಚಾದ ಯಾನು ಎನ್ನ ಕೊಡುಗೆ ಎಂಚಿನ ಮಲ್ಪೊಡು, ಈ ಒಂಜಿ ವ್ಯವಸ್ಥೆಯನ್ನು ಹೊರಪಾರೆ ಯಾನು ಎನ್ನ ವಟಾರೋಡು ಯಾನು ಎಂಚಿನ ಬೇಲೆ ಮಲ್ಪೊಡು ಪನ್ಪುನೇನು ನಿಕ್ಲು ಮಾತೆರ್ಲ ಆಲೋಚನೆ ಮಲ್ಪೊಡು. ಇನಿ ನೆತ್ತ ಬಿರ ಮಸ್ತ್ ಬೇಲೆ ಮಲ್ತೊಂದುಲ್ಲೇರು. ಇನಿ ರಾಜಕೀಯವಾದಿಪ್ಪು ಅತನ ಮಲ್ಲ ಒಂಜಿ ರಾಷ್ಟ್ರೀಯ ಚಿಂತನೆ ಇತ್ತಿನ ಚಿತ್ನ RSS ಇಪ್ಪರೆಯವು, ಬಜರಂಗದಳ ಇಪ್ಪರೆಯವು, ಜಾಗರಣ ವೇದಿಕೆ ಪರೆಯವು, ಮಸ್ತ್ ಸಂಘಟನೆಲು ಇನಿ ಪೊರ್ಂಬುದು ಬೇಲೆ ಮಲ್ತೊಂದುಲ್ಲೇರು. ಐತೊಟ್ಟುಗು ನಮ್ಮ ಭಾಗವಹಿಸದು ನಮ್ಮ ಈ ಧರ್ಮನ ಒರ್ಪವನ ಚಿತ್ನ ಬಾರಿ ಮಲ್ಲ ಅಗತ್ಯ ಉಂಡು. ಅಂಚಾದ ನೆಕ್ ನಿಗ್ಲು ಮಾತೆರ್ಲ ಆಲೋಚನೆ ಮಲ್ಪಡು ಬಂದು ಈ ಸಂದರ್ಭ.